ChuChu ಮತ್ತು ಗೆಳೆಯರ ಕತೆಗಳು.
ChuChu ಮನೆಯವರೆಲ್ರೂ ಬೀಚಿಗ್ ಬಂದಿದ್ರು. ಅವಳು ತನ್ನ ಹೊಸ ಬೈನಾಕ್ಯುಲರ್ಸಿಂದ ಸುತ್ತ ನೋಡ್ತಾ ಇದ್ಲು.
ಹ್ಮ್ ದೊಡ್ಡವರೆಲ್ಲ ದಡದಲ್ಲಿ ಕೂತಿದ್ದಾರೆ. ಕೆಲವು ಮಕ್ಕಳು ಮರಳಿನ ಮಂಟಪ ಕಟ್ತಿದ್ದಾರೆ. ಇನ್ ಕೆಲವರು ನೀರಲ್ಲಿ ಆಟಾಡ್ತಾ ಇದ್ದಾರೆ.
ತಕ್ಷಣ ಚೂಚೂಗೆ ನೀರಲ್ಲಿ ಏನೋ ಕಾಣಿಸ್ತು.
ಆ ಅದೇನದು ನೀರಲ್ಲಿ? ಅದು ದಡದ ಕಡೆ ಕೊಚ್ಕೊಂಡ್ ಬರ್ತಿದೆ. ಏನಿರ್ಬೋದದು? ಅದು ತುಂಬಾ ದಪ್ಪವಾಗಿ ಮತ್ತೆ ನೀಲಿ ಬಣ್ಣದಲ್ಲಿದೆ.
ChuChu ಅದ್ರ ಹತ್ರಕ್ಕೆ ಓಡಿದ್ಲು.
ಅಯ್ಯೋ, ಇದು ನೀಲಿ ತಿಮಿಂಗಲ ಅಲ್ವಾ? ಇದು ತೊಂದರೆಲಿರೋ ಹಾಗೆ ಕಾಣ್ತಿದೆ.
ಬೀಚಲ್ಲಿ ಇದ್ದೋರೆಲ್ಲ ಸುಮ್ನೆ ನೀಲಿ ತಿಮಿಂಗ್ಲಾನೇ ನೋಡ್ತಾ ಇದ್ರು. ಅದ್ರ ಸಹಾಯಕ್ಕೆ ಯಾರೂ ಬರ್ಲಿಲ್ಲ. ಅದಕ್ಕೆ ChuChu ಓಡ್ ಹೋಗಿ ಅವ್ರಪ್ಪನ್ನ ಕರ್ಕೊಂಡ್ ಬಂದ್ಲು.
ಅಪ್ಪ, ನೋಡಿಲ್ಲಿ, ಈ ನೀಲಿ ತಿಮಿಂಗ್ಲ ದಡದ ಕಡೆ ಕೊಚ್ಕೊಂಡ್ ಬಂದಿದೆ. ಇದಕ್ಕೆ ನಮ್ ಸಹಾಯ ಬೇಕನ್ಸುತ್ತೆ.
ನೀನು ಸರಿಯಾಗಿ ಹೇಳ್ದೆ ChuChu. ಈ ತಿಮಿಂಗ್ಲಕ್ಕೆ ಗಾಯ ಆದಂಗಿದೆ. ಇದಕ್ಕೆ ನಾವು ಸಹಾಯ ಮಾಡ್ಲೇಬೇಕು. ಹಲೋ, ಅನಿಮಲ್ ಆಂಬ್ಯುಲೆನ್ಸ್, ನಾನು ಬೀಚಿಂದ ಕಾಲ್ ಮಾಡ್ತಿದ್ದೀನಿ. ದಯವಿಟ್ಟು ಬೇಗ ಬನ್ನಿ.
ಅನಿಮಲ್ ಆಂಬ್ಯುಲೆನ್ಸ್ ಅವರು ಅವ್ರ ತಂಡದ ಜೊತೆಗೆ ಬೇಗ ಬಂದ್ರು. ಆ ತಂಡದಲ್ಲಿ ಪ್ರಾಣಿ ವೈದ್ಯರೂ ಇದ್ರು. ಅವರು ತಕ್ಷಣ ನೀಲಿ ತಿಮಿಂಗ್ಲಕ್ಕೆ ಪ್ರಥಮ ಚಿಕಿತ್ಸೆ ಮಾಡಿ ಅದರ ಗಾಯಕ್ಕೆ ಔಷಧಿ ಹಚ್ಚಿದ್ರು.
ಹೆದರಬೇಡ ನೀಲಿ ತಿಮಿಂಗಲ, ನೀನ್ ಆದಷ್ಟು ಬೇಗ ಹುಷಾರಾಗ್ತೀಯ.
ಸ್ವಲ್ಪ ಹೊತ್ತಾದ್ಮೇಲೆ ಅನಿಮಲ್ ಆಂಬ್ಯುಲೆನ್ಸ್ ತಂಡಕ್ಕೆ ನೀಲಿ ತಿಮಿಂಗಲ ಇನ್ನು ನೀರಿಗೆ ವಾಪಸ್ ಹೋಗ್ಬಹುದು ಅಂತ ಅನ್ನಿಸ್ತು.
ChuChu, ನೀನ್ ಸಮಯಕ್ಕೆ ಸರಿಯಾಗಿ ನಮ್ಮನ್ ಕರೆದಿದ್ದಕ್ಕೆ ನಾವು ತಿಮಿಂಗ್ಲಕ್ಕೆ ಸಹಾಯ ಮಾಡೋಕಾಯ್ತು. ಈಗ ಇದು ನೀರಿಗೆ ವಾಪಸ್ ಹೋಗೋ ಸಮಯ ಬಂದಿದೆ.
ತುಂಬಾ ಖುಷಿ ಆಯ್ತು.
ಅನಿಮಲ್ ಆಂಬ್ಯುಲೆನ್ಸ್ ತಂಡದವರು ನೀಲಿ ತಿಮಿಂಗಲನ ಎತ್ಕೊಂಡು ಅದನ್ನ ನೀರಿಗೆ ಬಿಡೋಕೆ ತಯಾರಾದ್ರು. ಆದ್ರೆ ನೀಲಿ ತಿಮಿಂಗಲ ನೀರಿಗ್ ಜಿಗಿಯೋಕ್ಕೂ ಮುಂಚೆ ಅದು ವಿಷಲ್ ಹೊಡೆದು ಅದರ ದೊಡ್ಡ ರೆಕ್ಕೆಯಿಂದ ಚೂಚುಗೆ ಟಾಟಾ ಮಾಡ್ತು.
ಹಾ,
ChuChu, ನೀಲಿ ತಿಮಿಂಗ್ಲ ನಿಂಗೆ ಗುಡ್ ಬೈ ಹೇಳ್ತಿದೆ. ನೀನ್ ಮಾಡಿದ ಸಹಾಯಕ್ಕೆ thanks ಅಂತಿದೆ.
ಗುಡ್ ಬೈ ನೀಲಿ ತಿಮಿಂಗ್ಲ, ಹುಷಾರಾಗ್ ಹೋಗು.
ನೀಲಿ ತಿಮಿಂಗಲ ನೀರಿನ್ ಕೆಳಗಿರೋ ತನ್ ಮನೆಗೆ ವಾಪಸ್ ಹೋಗ್ತಿರೋವಾಗ ChuChu ಮಾಡಿದ ಒಳ್ಳೆ ಕೆಲ್ಸಕ್ಕೆ ಎಲ್ರೂ ಚಪ್ಪಾಳೆ ಹೊಡೆದ್ರು. ಮುದ್ದು ChuChu ತೋರಿಸಿದ ಕರುಣೆ ಅವತ್ತು ದೊಡ್ಡ ನೀಲಿ ತಿಮಿಂಗಲನ ಕಷ್ಟದಿಂದ ಪಾರ್ ಮಾಡ್ತು. ಅದು ಒಂದು ಭಾನುವಾರದ ಬೆಳಿಗ್ಗೆ. ChuChu ಪಾರ್ಕ್ನಲ್ಲಿ ಆಟ ಆಡ್ತಾ ಇದ್ಲು. ಆಗ ಅವಳಿಗೆ ಒಂದು ವಿಚಿತ್ರ ಶಬ್ದ ಕೇಳಿಸ್ತು.
ಆ, ಏನಿದು ವಿಚಿತ್ರ ಶಬ್ದ? ಈ ಪಾರ್ಕ್ನಲ್ಲಿ ಯಾವ್ದೋ ಪ್ರಾಣಿ ಕೂಗ್ತಾ ಇದೆ ಅನ್ಸುತ್ತೆ.
ChuChu ತಿರುಗ್ ನೋಡ್ದಾಗ ಅಲ್ಲೊಂದು ಅಳಿಲ್ ಕಾಣಿಸ್ತು.
ಹಲೋ ಪುಟಾಣಿ, ನಿನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಆದ್ರೆ ನಿನ್ ಮುಖದಲ್ಲಿ ಯಾಕೋ ಖುಷಿ ಕಾಣಿಸ್ತಾ ಇಲ್ಲ. ನೀನ್ ಅಳ್ತಾ ಇದೀಯಾ ಅನ್ಸತ್ತೆ. ಓ, ನಿನ್ ಕಾಲಿಗೆ ಗಾಯ ಆಗಿದೆ ಅಲ್ವಾ?
ಅಳಿಲಿನ್ ಕಾಲಿಗೆ ಗಾಯ ಆಗಿರೋದನ್ನ ನೋಡಿ ChuChu ಅದನ್ನ ಕೈಯಲ್ಲೆತ್ಕೊಂಡು ಅಲ್ಲಿಂದ ಹೊರಟ್ಬಿಟ್ಲು.
ಭಯ ಪಡ್ಬೇಡ ಪುಟಾಣಿ, ನಿನ್ ಗಾಯ ವಾಸಿ ಮಾಡೋರ್ ಹತ್ರ ನಾನ್ ನಿನ್ನ ಕರ್ಕೊಂಡು ಹೋಗ್ತೀನಿ.
ಅವಳು ಪಾರ್ಕಿನ್ ಗೇಟಿನ್ ಕಡೆ ಹೋಗ್ತಿರುವಾಗ ಕಸ್ಲಿ ಅವಳನ್ನ ಜೋರಾಗಿ ಕರ್ದ.
ChuChu, ನಿಂತ್ಕೋ.
ಆದ್ರೆ ಚೂಚೂಗೆ ಅವನ್ ಕೂಗಿದ್ದು ಕೇಳಿಸ್ಲಿಲ್ಲ. ChuChu ಆ ಅಳಿಲನ್ನ ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡ್ ಬಂದ್ಲು. ವೆಟರ್ನರಿ ಡಾಕ್ಟರ್ ಅಂದ್ರೆ ಪ್ರಾಣಿಗಳ್ ಡಾಕ್ಟರ್ ಅಂತ ಅರ್ಥ.
ಡಾಕ್ಟ್ರೇ, ನನ್ಗೆ ಪಾರ್ಕ್ನಲ್ಲಿ ಈ ಅಳಿಯಲ್ ಸಿಕ್ತು. ಇದ್ರ ಕಾಲಿಗೆ ಗಾಯ ಆಗಿದೆ ಅನ್ಸುತ್ತೆ.
ಒಳ್ಳೆ ಕೆಲ್ಸ ಮಾಡ್ದೆ ChuChu. ಈ ಅಳಿಲಿಗೆ ತುಂಬಾ ನೋವಾಗ್ತಿದೆ.
ಡಾಕ್ಟರ್ ChuChu ಹತ್ರ ಮಾತಾಡ್ತಿರುವಾಗ ಕಸ್ಲಿ ಅಲ್ಲಿಗ್ ಬಂದ.
ChuChu, ಆ ಚಿಕ್ಕ ಅಳಿಲು ನಂದು, ವಾಪಸ್ ಕೊಡು ಅದನ್ನ.
ನನ್ನ ಕ್ಷಮ್ಸು ಕಸ್ಲಿ, ನಂಗದ್ ಗೊತ್ತಿರ್ಲಿಲ್ಲ ಅದು ಅಳ್ತಾ ಇತ್ತು ಅಂತ ಇಲ್ಲಿ ಕರ್ಕೊಂಡ್ ಬಂದೆ.
ನೋಡು, ಅದ್ರ ಕಾಲಿಗೆ ಗಾಯ ಆಗಿದೆ.
ಅದ್ ನನ್ಗೂ ಗೊತ್ತು. ನಾನದನ್ ಬೋನಲ್ಲಿ ಹಾಕುವಾಗ ಅದು ತಪ್ಪಿಸ್ಕೊಳಕ್ ಪ್ರಯತ್ನ ಮಾಡ್ತು, ಅದಕ್ಕೆ ಗಾಯ ಆಗಿದೆ ಅಷ್ಟೇ.
ಕಸ್ಲಿ, ನೀನ್ ಆ ಥರ ಮಾಡ್ಬಾರ್ದಿತ್ತು. ಪುಟ್ಟ ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಮತ್ತೆ ಬೋನಲ್ ಹಾಕೋದೆಲ್ಲ ತಪ್ಪು.
ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಮಕ್ಕಳ. ಮೊದಲು ಆ ಅಳಿಲ್ಗೆ ಸಹಾಯ ಮಾಡೋಣ.
ಡಾಕ್ಟರು ಆ ಅಳಿಲಿನ್ ಕಾಲಿನ್ ಮೇಲೆ ನಿಧಾನವಾಗಿ ಔಷಧಿ ಹಚ್ಚಿದ್ರು. ಆಮೇಲೆ ಅದಕ್ಕೆ ಹೊಸ ಬ್ಯಾಂಡೇಜ್ ಹಾಕಿದ್ರು. ಸ್ವಲ್ಪ ಹೊತ್ತಲ್ಲೇ ಅಳಿಲಿಗ್ ನೋವು ಕಮ್ಮಿಯಾಗಿ ಸ್ವಲ್ಪ ಸಮಾಧಾನ ಆಯ್ತು. ಆಮೇಲೆ ಡಾಕ್ಟರು ಕಸ್ಲಿಗ್ ಹೇಳಿದ್ರು.
ChuChu ಸರಿಯಾಗೆ ಹೇಳಿದ್ಲು ಕಸ್ಲಿ, ಪ್ರಾಣಿಗಳಿಗೆ ತೊಂದರೆ ಕೊಡೋದು ಒಳ್ಳೇದಲ್ಲ. ನಿನ್ನಿಂದ ಆ ಅಳಿಲ್ಗೆ ತುಂಬಾನೇ ನೋವಾಗಿದೆ. ಮತ್ತೆ ಆ ಅಳಿಲ್ನ ಮನೆ ಇರೋದು ಮರದ ಮೇಲೆ, ನಿನ್ ಬೋನ್ ಒಳಗಲ್ಲ. ChuChu, ನನಗನ್ಸುತ್ತೆ ಈ ಪುಟ್ಟ ಅಳಿಲ್ನ ನೀನು ಅದ್ರ ಮನೆಗೆ ತಲುಪಿಸ್ಬೇಕು ಅಂತ.
ಹಾ,
ChuChu ಅದನ್ನ ಜೋಪಾನ್ವಾಗಿ ಎತ್ಕೊಂಡು ಪಾರ್ಕಿನ್ ಕಡೆಗ್ ಹೋದ್ಲು. ಆ ಅಳಿಲನ್ನ ಒಂದು ಮರದ್ ಕೆಳಗ್ ಬಿಟ್ಲು. ಅಲ್ಲಿ ಬೇರೆ ಅಳಿಲ್ಗಳು ಆಟ ಆಡ್ತಿದ್ವು.
ನಿನ್ ಮನೆ ಬಂದ್ಬಿಡ್ತು ಪುಟಾಣಿ, ಜೋಪಾನ.
ಆ ಅಳಿಲು ಎಷ್ಟು ಖುಷಿಯಾಗಿದೆ ಅನ್ನೋದನ್ನ ChuChu ಕಸ್ಲಿಗೆ ತೋರ್ಸುದ್ಲು.
ಕಸ್ಲಿ, ನೋಡಿಲ್ಲಿ, ಈ ಅಳಿಲು ಅದ್ರ ಫ್ರೆಂಡ್ಸ್ ಜೊತೆ ತುಂಬಾ ಖುಷಿಯಾಗಿದೆ ಅನ್ನಿಸ್ತಿಲ್ವಾ?
ನಿನ್ ಮಾತು ನಿಜ ChuChu. ನಾನು ಆ ಅಳಿಲಿಗೆ ತೊಂದ್ರೆ ಕೊಡ್ಬಾರ್ದಿತ್ತು. ಇನ್ ಮುಂದೆ ನಾನು ಯಾವ ಪ್ರಾಣಿಗೂ ತೊಂದ್ರೆ ಕೊಡೋದಿಲ್ಲ.
ChuChu ಸಹಾಯದಿಂದ ಆ ಅಳಿಲು ಮತ್ತೆ ತನ್ನ ಫ್ರೆಂಡ್ಸ್ ಜೊತೆ ಖುಷಿಯಾಗಿ ಆಟ ಆಡ್ತಿತ್ತು. ಮತ್ತೆ ಕಸ್ಲಿ ತನ್ ಮಾತುಳಿಸ್ಕೊಂಡ. ಅವತ್ತಿಂದ ಅವನು ಯಾವ ಪ್ರಾಣಿಗೂ ತೊಂದ್ರೆ ಕೊಡ್ಲಿಲ್ಲ.